ನಮಸ್ಕಾರ, Edu Needs ಗೆ ಸ್ವಾಗತ. 2025-26ನೇ ಸಾಲಿನ ಡಿ.ಎಡ್ ಪ್ರವೇಶಾತಿ ಆರಂಭವಾಗಿರುವ ಈ ಸಂದರ್ಭದಲ್ಲಿ ಕರ್ನಾಟಕದಲ್ಲಿರುವ ಎಲ್ಲ ಡಿ.ಎಡ್ ಕಾಲೇಜುಗಳ ಸಂಪೂರ್ಣ ವಿವರಗಳನ್ನು ಈ ವಿಡಿಯೋದ ಮೂಲಕ ಹಂಚಿಕೊಳ್ತಾ ಇದ್ದೀನಿ. ಆತ್ಮೀಯರೇ, ಕರ್ನಾಟಕದಲ್ಲಿ ಮೂರು ರೀತಿಯ ಡಿ.ಎಡ್ ಕಾಲೇಜುಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಒಂದು ಸರ್ಕಾರಿ ಡಿ.ಎಡ್ ಕಾಲೇಜುಗಳು, ಅನುದಾನಿತ ಡಿ.ಎಡ್ ಕಾಲೇಜುಗಳು ಮತ್ತು ಅನುದಾನ ರಹಿತ ಡಿ.ಎಡ್ ಕಾಲೇಜುಗಳು ಅಂತ ಹೇಳಿ government aided and unaided college ಅನ್ನುವಂತಹ ಮೂರು ವಿಧದ ಕಾಲೇಜುಗಳನ್ನು ನಾವು ಗಮನಿಸ್ತೀವಿ. ಯಾರೆಲ್ಲ ಡಿ.ಎಡ್ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದೀರಿ ಅಥವಾ ಯಾರಿಗೆಲ್ಲ ಡಿ.ಎಡ್ ಕಾಲೇಜುಗಳ ಅವಶ್ಯಕತೆ ಇದೆ ಅಥವಾ ಯಾರಿಗೆಲ್ಲ ಡಿ.ಎಡ್ ಕಾಲೇಜುಗಳ ಮಾಹಿತಿ ಬೇಕಾಗಿದೆ, ಈ ವಿಡಿಯೋದಲ್ಲಿ ಆ ಕಂಪ್ಲೀಟ್ ಮಾಹಿತಿಯನ್ನು ನೀಡುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಜೊತೆಗೆ ಯಾವ್ಯಾವ ಕಾಲೇಜುಗಳಲ್ಲಿ ಎಷ್ಟೆಷ್ಟು ಸೀಟುಗಳು ಇದಾವೆ ಅನ್ನುವಂಥ ಮಾಹಿತಿಯನ್ನು ಕೂಡ ಖಂಡಿತವಾಗಿ ತಿಳಿತಾ ಹೋಗೋಣ. ವಿಡಿಯೋ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರೆ ನಾವು 2025-26ನೇ ಸಾಲಿನಲ್ಲಿ ಜಾರಿಯಲ್ಲಿರುವಂತೆ ಅಥವಾ ಚಾಲ್ತಿಯಲ್ಲಿರುವಂತೆ ಅಟ್ ಪ್ರೆಸೆಂಟ್ ಅವೈಲೇಬಲ್ ಇರುವಂತಹ ಕಾಲೇಜುಗಳನ್ನು ನೋಡ್ತಾ ಇದ್ದೀವಿ. ಸೊ ಮೊದಲಿಗೆ ನಾವು ಗವರ್ಮೆಂಟ್ ಕಾಲೇಜುಗಳನ್ನು ನೋಡ್ತಾ ಹೋಗೋಣ. ಸರ್ಕಾರಿ ಕಾಲೇಜುಗಳು ಬೆಂಗಳೂರು ನಾರ್ತು, ಬೆಂಗಳೂರು ಸೌತು, ಬೆಂಗಳೂರು ರೂರಲ್ ಮತ್ತು ರಾಮನಗರದಲ್ಲಿ ಯಾವುದೇ ಡಿ.ಎಡ್ ಗವರ್ನಮೆಂಟ್ ಕಾಲೇಜುಗಳು ಇರೋದಿಲ್ಲ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಒಂದು ಕಾಲೇಜ್ ಇದೆ, ಅಲ್ಲಿ ಡಿ.ಎಡ್ ಇಲ್ಲ. ಇನ್ಫ್ಯಾಕ್ಟ್ ಅಲ್ಲಿ DPEd ಇದೆ. ಸೊ ಯಾರಾದರೂ DPEd ಮಾಡೋರಿದ್ರಿ ಅಂದರೆ ನೀವು ಆ ಕಾಂಟ್ಯಾಕ್ಟ್ ನಂಬರ್ಗೂ ಕೂಡ ಕಾಂಟ್ಯಾಕ್ಟ್ ಮಾಡಬಹುದು. ಇನ್ನು ಕೋಲಾರದಲ್ಲಿ ಯಾವುದೇ ಗೌರ್ಮೆಂಟ್ ಡಿ.ಎಡ್ ಕಾಲೇಜ್ ಇಲ್ಲ. ಚಿತ್ರದುರ್ಗದಲ್ಲೂ ಕೂಡ ಒಂದು ಗೌರ್ಮೆಂಟ್ DPSC college ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಇನ್ನು ದಾವಣಗೆರೆಯಲ್ಲಿ ಅಗೇನ್ ಇಲ್ಲೊಂದು ಡಿ.ಎಡ್ ಕಾಲೇಜ್ ಇದೆ, ಕನ್ನಡ ಮತ್ತು ಉರ್ದು ಮಾಧ್ಯಮದಲ್ಲಿರುವಂಥದ್ದು. ಒಟ್ಟು ಇಲ್ಲಿ ಗರ್ಲ್ಸ್ಗೆ ಮಾತ್ರ ಅವಕಾಶ ಇರುವಂಥದ್ದು. ಒಟ್ಟು 100 ಕನ್ನಡ ಮಾಧ್ಯಮ ಹಾಗೆ ಉರ್ದು ಮಾಧ್ಯಮಕ್ಕೆ 50 ಸೀಟುಗಳು ಲಭ್ಯ ಇದ್ದಾವೆ. ಇನ್ನು ಶಿವಮೊಗ್ಗದಲ್ಲೂ ಕೂಡ ಒಂದು ಸರ್ಕಾರಿ ಡಿ.ಎಡ್ ಕಾಲೇಜ್ ಇದೆ, ಗಮನಿಸಿದ್ರೆ BH ರಸ್ತೆ, ಶಿವಮೊಗ್ಗ ಅಂತಿದೆ. ತುಮಕೂರಿನಲ್ಲೂ ಕೂಡ ಒಂದು ಸರ್ಕಾರಿ ಡಿ.ಎಡ್ ಕಾಲೇಜ್ ಇದೆ, ಅದು ಇರುವಂಥದ್ದು ಎಲ್ಲಿ ಅಂತಂದ್ರೆ ಮಧುಗಿರಿ ತಾಲೂಕು, ಚಿಕ್ಕನಹಳ್ಳಿ, ಶಿರಾ ತಾಲೂಕು, ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ವ್ಯಾಪ್ತಿಯೊಳಗೆ ಬರುವಂಥದ್ದು. ಇನ್ನು ಮಧುಗಿರಿ ಒಳಗೆ ಯಾವುದೇ ಒಂದು ಡಿ.ಎಡ್ ಕಾಲೇಜುಗಳಿಲ್ಲ. ಮೈಸೂರು ವ್ಯಾಪ್ತಿನಲ್ಲಿ ವಸಂತ ಮಹಲ್ನಲ್ಲಿ ಒಂದು ಇದೆ, ಅದು ಸರ್ಕಾರಿ ಡಿ.ಎಡ್ ಕಾಲೇಜು. ಒಟ್ಟು 90 ಇಂಟೇಕ್ ಇರುವಂಥದ್ದು. ಚಾಮರಾಜನಗರದಲ್ಲಿ ಯಾವುದೇ ಕಾಲೇಜ್ ಇಲ್ಲ. ಮೈಸೂರಲ್ಲಿ ಎರಡು ಕಾಲೇಜ್ ಇದ್ದಾವೆ, ಮಹಾರಾಣಿ ಮಹಿಳಾ ಪ್ರಶಿಕ್ಷಣ ಸಂಸ್ಥೆ ಅನ್ನುವಂಥದ್ದು. ಸೊ ಅಲ್ಲೂ ಕೂಡ 90 ಇಂಟೇಕ್ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಇನ್ನು ಅದನ್ನ ಹೊರತುಪಡಿಸಿ ಕೊಡಗಿನಲ್ಲೂ ಕೂಡ ಡಯಟ್ ಇದೆ, ಆ ಡಯಟ್ನಲ್ಲೂ ಕೂಡ ಒಟ್ಟು 60 ಇಂಟೇಕ್ ಇದ್ದಾವೆ, ಕನ್ನಡ ಮಾಧ್ಯಮದಲ್ಲಿ ಮಾತ್ರ ಅವಕಾಶ ಇರುವಂಥದ್ದು. ಮಂಡ್ಯದಲ್ಲೂ ಕೂಡ ಒಂದು ಸರ್ಕಾರಿ ಡಿ.ಎಡ್ ಕಾಲೇಜ್ ಇರುವಂಥದ್ದು, ಅಂದರೆ ಅದನ್ನು ಡಯಟ್ ವ್ಯಾಪ್ತಿನಲ್ಲಿ ನಡೆಸುವಂಥದ್ದು. ಹಾಸನ ಮತ್ತು ಚಿಕ್ಕಮಗಳೂರಿನಲ್ಲಿ ಸರ್ಕಾರಿ ಡಿ.ಎಡ್ ಕಾಲೇಜುಗಳಿಲ್ಲ. ಇನ್ನು ದಕ್ಷಿಣ ಕನ್ನಡ ಮತ್ತು ಉಡುಪಿನಲ್ಲಿ ತಲಾ ಒಂದು ಸರ್ಕಾರಿ ಡಿ.ಎಡ್ ಕಾಲೇಜುಗಳನ್ನು ಗಮನಿಸ್ತಾ ಇದ್ದೀವಿ. ಸೊ ಅದರ ಅಡ್ರೆಸ್ಸು, ಅದರ ಇಮೇಲ್ ID, mobile number ಎಲ್ಲವೂ ಕೂಡ ಇಲ್ಲೇ ಇದೆ. ಗಮನಿಸ್ತಾ ಇದ್ರಿ, ಯಾವ ಕೋರ್ಸ್ ಇದೆ, ಯಾವ ವಿಧ ಇದೆ, ಆ ಕಾಲೇಜಿನ ಇಮೇಲ್ ID, mobile number ಹಾಗೆ ಅಡ್ರೆಸ್ಸು ಟೋಟಲ್ ಇಂಟೇಕು ಹಾಗೆ NCTE order number ಇತ್ಯಾದಿ ಎಲ್ಲ ವಿವರಗಳನ್ನು ಕೂಡ ಒಂದೇ PDFನಲ್ಲಿ ನಾವು ಗಮನಿಸ್ತಾ ಇದ್ವಿ. ವಿಜಯಪುರದಲ್ಲೂ ಕೂಡ ಒಂದು ಕಾಲೇಜ್ ಇದೆ, ಧಾರವಾಡದಲ್ಲೂ ಕೂಡ ಒಂದಿದೆ. ಶಿಕ್ಷಕಿಯರ ಸರ್ಕಾರಿ ತರಬೇತಿ ಸಂಸ್ಥೆ, ಕಲಾಭವನ ಹತ್ತಿರ, ಕಾಲೇಜ್ ರೋಡ್, ಧಾರವಾಡ ಅಂತ ಹೇಳಿ. ಇಲ್ಲಿ ಕನ್ನಡ 50, ಉರ್ದು 50, ಇಂಗ್ಲೀಷ್ 50, ಒಟ್ಟು 150 ಇಂಟೇಕನ್ನು ನಾವು ಗಮನಿಸ್ತಾ ಇದ್ವಿ. ಇನ್ನು ಉತ್ತರ ಕನ್ನಡದಲ್ಲೂ ಕೂಡ ಒಂದು ಕಾಲೇಜ್ ಇದೆ. Mobile number with mobile number ಇದೆ. ನಿಮ್ಗೇನಾದರೂ ಫರ್ದರ್ ಡೀಟೇಲ್ಸ್ ಬೇಕಿತ್ತು, ಸೀಟ್ ಅವೈಲಬಿಲಿಟಿ ಬಗ್ಗೆ ಎನ್ಕ್ವೈರ್ ಮಾಡಬೇಕಿತ್ತು ಅಂದರೆ ನೀವು ಕೇಳಬಹುದು. ಇನ್ಫ್ಯಾಕ್ಟ್ 2025-26ನೇ ಸಾಲಿಂದು ಈಗಾಗಲೇ ಅಪ್ಲಿಕೇಶನ್ ಓಪನ್ ಆಗಿದೆ. ಯಾವಾಗಿಂದ ಅಂದರೆ ಮೇ 9ರಿಂದ ಜೂನ್ 5ನೇ ತಾರೀಕಿನವರೆಗೂ ಕೂಡ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಇನ್ನು ಕಲಬುರಗಿನಲ್ಲಿ ಒಟ್ಟು 2 ಸರ್ಕಾರಿ ಡಿ.ಎಡ್ ಕಾಲೇಜುಗಳನ್ನು ಗಮನಿಸ್ತಾ ಇದ್ದೀವಿ. ಯಾದಗಿರಿನಲ್ಲಿ ಒಂದು ಡಿ.ಎಡ್ ಕಾಲೇಜ್ ಇದೆ, ಬಳ್ಳಾರಿನಲ್ಲಿ ಕೂಡ ಒಂದಿದೆ, ಕೊಪ್ಪಳ, ಬೀದರ, ಯರಮರಸ್ನಲ್ಲಿ ಕೂಡ ಒಂದಿದೆ, ಅಂದ್ರೆ ಸಿಂಧನೂರಿನಲ್ಲಿ ಒಂದಿದೆ. ಇವೆಲ್ಲ ಸರ್ಕಾರಿ ಕಾಲೇಜುಗಳಾದ್ರೆ ಇನ್ನು ನಾವು ಏಡೆಡ್ ಅಥವಾ ಅನುದಾನಿತ ಕಾಲೇಜುಗಳನ್ನು ನೋಡ್ತಾ ಹೋಗೋದಾದ್ರೆ ಬೆಂಗಳೂರು ದಕ್ಷಿಣ ಅಥವಾ ಬೆಂಗಳೂರು ನಾರ್ತ್ನಲ್ಲೇ ನಮಗೆ ಎಷ್ಟು ಕಾಲೇಜುಗಳು ಸಿಗ್ತವೆ ಅಂದ್ರೆ ಒಟ್ಟು 5 ಕಾಲೇಜುಗಳಿದಾವೆ. ಸೊ ಅಲ್ಲೆಲ್ಲೂ ಕೂಡ 22, 8, 25, 25 ಈ ರೀತಿಯಾಗಿ ಇಂಟೇಕ್ಗಳನ್ನು ನಾವು ಗಮನಿಸ್ತಾ ಇದೀವಿ. ಇವೆಲ್ಲ ಏಡೆಡ್ ಕಾಲೇಜುಗಳು, ಅನುದಾನಿತ ಕಾಲೇಜುಗಳು ಅಂತ ಏನು ಕರಿತೀವಿ ಅವು. ಇನ್ನು ಬೆಂಗಳೂರು ಗ್ರಾಮಾಂತರ, ರಾಮನಗರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಯಾವುದೇ ಏಡೆಡ್ ಕಾಲೇಜುಗಳ ಇಲ್ಲ. ಕೋಲಾರದಲ್ಲಿ ಒಂದು ಕಾಲೇಜ್ ಇದೆ, ಅಲ್ ಅಮೀನ್ ಅಂಜುಮನ್ ಡಿ.ಎಡ್ ಕಾಲೇಜ್ ಅನ್ನುವಂಥದ್ದು. ಇದು ಉರ್ದು ಮಾಧ್ಯಮ ಆಗಿರುವಂಥದ್ದು. ಒಟ್ಟು 35 ಇಂಟೇಕನ್ನು ನಾವು ಗಮನಿಸ್ತಾ ಇದ್ದೀವಿ. 25 + 10 ಅಂತಂದ್ರೆ 25 ಗೌರ್ಮೆಂಟ್ ಕೋಟಾ, ಹಾಗೆ ಇನ್ನು 10 ಮ್ಯಾನೇಜ್ಮೆಂಟ್ ಕೋಟಾ ಅನ್ನುವಂಥದ್ದು. ಸೊ ಅದನ್ನು ಹೊರತುಪಡಿಸಿ ಇನ್ನು ತುಮಕೂರಿನಲ್ಲಿ ನೋಡ್ತಾ ಹೋಗೋದಾದ್ರೆ ತುಮಕೂರಿನಲ್ಲಿ ಒಟ್ಟು 4 ಡಿ.ಎಡ್ ಕಾಲೇಜುಗಳಿದ್ದಾವೆ. ಸೊ ನೀವು ಆ ಪೈಕಿ ಯಾವ ಕಾಲೇಜಿಗೆ ಆಸಕ್ತಿ ಇದೆ ಆ ಕಾಲೇಜನ್ನ ಸಂಪರ್ಕಿಸಿ ನೀವು ವಿವರಗಳನ್ನು ಕೂಡ ಕಲೆ ಹಾಕೊಳ್ಳೋದಕ್ಕೆ ಅವಕಾಶ ಇದೆ. ಮಧುಗಿರಿನಲ್ಲಿಲ್ಲ. ಮೈಸೂರಿನಲ್ಲಿ ಗಮನಿಸ್ತಾ ಇದ್ದೀವಿ. ಸೊ ಮೈಸೂರಿನಲ್ಲಿ ಒಟ್ಟು 3 ಅನುದಾನಿತ ಡಿ.ಎಡ್ ಕಾಲೇಜುಗಳಿದ್ದಾವೆ. ಚಾಮರಾಜನಗರ, ಕೊಡಗು, ಹಾಸನ, ಚಿಕ್ಕಮಗಳೂರಿನಲ್ಲಿ ಯಾವುದೇ ಅನುದಾನಿತ ಡಿ.ಎಡ್ ಕಾಲೇಜುಗಳು ಇಲ್ಲ. ಮಂಡ್ಯದಲ್ಲಿ ಒಂದು ಕಾಲೇಜ್ ಇದೆ. ಒಟ್ಟು ನಿಮಗೆ ಅಲ್ಲಿ 30 ಇಂಟೇಕನ್ನು ನಾವು ಗಮನಿಸ್ತಾ ಇದ್ವಿ. ದಕ್ಷಿಣ ಕನ್ನಡದಲ್ಲಿ 2 ಕಾಲೇಜುಗಳನ್ನು ನಾವು ಗಮನಿಸ್ತಾ ಇದ್ವಿ. ತಲಾ 25 ಸೀಟುಗಳು ಅವೈಲೇಬಲ್ ಇದ್ದಾವೆ. ಉಡುಪಿನಲ್ಲೂ ಕೂಡ ನಾವು ಕುಮುದ ಉಮಾಶಂಕರ ಶಿಕ್ಷಕರ ತರಬೇತಿ ಸಂಸ್ಥೆ ಕೊಕ್ಕರ್ಣೆ ಉಡುಪಿನಲ್ಲಿ ಒಂದು ಕಾಲೇಜ್ ಇರುವಂಥದ್ದು. ಒಟ್ಟು 50 ಇಂಟೇಕ್ ಇದ್ದಾವೆ, ಕನ್ನಡ ಮಾಧ್ಯಮ ಇರುವಂಥದ್ದು. ಇನ್ನು ಬೆಳಗಾವಿನಲ್ಲಿ ಗಮನಿಸ್ತಾ ಇದ್ವಿ. ಬೆಳಗಾವಿನಲ್ಲಿ ನೋಡ್ತಾ ಹೋಗೋದಾದ್ರೆ ನಮಗೆ ಒಟ್ಟು 5 ಕಾಲೇಜುಗಳಿದ್ದಾವೆ. ಈ 5 ಕಾಲೇಜುಗಳ ಪೈಕಿ ನೀವು ನಿಮ್ಮ ಆಸಕ್ತಿಯ ಕಾಲೇಜನ್ನು ಸಂಪರ್ಕಿಸಿ ವಿವರಗಳನ್ನು ಕಲೆ ಹಾಕೊಳ್ಬಹುದು. ಚಿಕ್ಕೋಡಿನಲ್ಲಿ ಯಾವುದೇ, ಅಂದರೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ವ್ಯಾಪ್ತಿನಲ್ಲಿ ಯಾವುದೇ ಅನುದಾನಿತ ಡಿ.ಎಡ್ ಕಾಲೇಜುಗಳು ಇಲ್ಲ. ಬಾಗಲಕೋಟೆನಲ್ಲಿ ಒಂದಿದೆ. ವಿಜಯಪುರದಲ್ಲಿ 2 ನಾವು ಏಡೆಡ್ ಕಾಲೇಜುಗಳನ್ನು ನೋಡ್ತಾ ಇದ್ವಿ. ಇನ್ನು ಧಾರವಾಡಕ್ಕೆ ಬಂದ್ವಿ ಅಂದರೆ ಧಾರವಾಡದಲ್ಲಿ ಒಟ್ಟು 4 ಏಡೆಡ್ ಡಿ.ಎಡ್ ಕಾಲೇಜುಗಳನ್ನು ಗಮನಿಸ್ತಾ ಇದ್ವಿ. ಒಂದು ವನಿತಾ ಶಿಕ್ಷಕಿಯರ ತರಬೇತಿ ಸಂಸ್ಥೆ, ಬಾಸಲ್ ಮಿಷನ್ ಶಿಕ್ಷಕ ಶಿಕ್ಷಕಿಯರ ತರಬೇತಿ ಸಂಸ್ಥೆ, KL ಒಂದಿದೆ, ಹಾಗೆ ಮಹಿಳಾ ವಿದ್ಯಾಪೀಠದ ಒಂದಿದೆ. ಸೊ ಅವರ ನಂಬರ್ಗಳು ಕೂಡ ಇದಾವೆ. ಎಲ್ಲ ಕಡೆ ಇರೋದು ಡಿ.ಎಡ್, ಎಲ್ಲ ಕಡೆನೂ ಕೂಡ ಕನ್ನಡ ಮಾಧ್ಯಮನೇ ಇದೆ. ಸರ್ಕಾರಿ 45 ಇದೆ, ಆಡಳಿತ 15. ಸೊ ಹಿಂಗೆ ಮ್ಯಾನೇಜ್ಮೆಂಟು ಗೌರ್ಮೆಂಟು ಸೀಟುಗಳನ್ನು ಸೇರ್ಕೊಂಡಂತೆ ಒಟ್ಟು ಎಲ್ಲ ಕಾಲೇಜುಗಳಲ್ಲೂ 50ರಿಂದ 60 ಸೀಟುಗಳು ನಿಮಗೆ ಧಾರವಾಡದಲ್ಲಿ ಅವೈಲೇಬಲ್ ಇದ್ದಾವೆ.
ಇನ್ನು ಗದಗ ಮತ್ತು ಹಾವೇರಿನಲ್ಲಿ, ಶಿರಸಿ, ಕಲಬುರಗಿ, ಯಾದಗಿರಿನಲ್ಲಿ ಕೂಡ ಯಾವುದೇ ಏಡೆಡ್ ಕಾಲೇಜುಗಳು ಇಲ್ಲ. ಉತ್ತರ ಕನ್ನಡದಲ್ಲಿ ಒಂದು ಕಾಲೇಜ್ ಇದೆ, ಬಳ್ಳಾರಿನಲ್ಲಿ ಎರಡು ಕಾಲೇಜ್ ಇದ್ದಾವೆ. ಹಾಗೆ ಕೊಪ್ಪಳದಲ್ಲಿ ಯಾವುದೇ ಇಲ್ಲ. ಬೀದರ್ ಮತ್ತು ಯರಮರಸ್ನಲ್ಲೂ ಕೂಡ ಯಾವುದೇ ಕಾಲೇಜುಗಳನ್ನು ನಾವು ಗಮನಿಸ್ತಾ ಇಲ್ಲ. ಇನ್ನು ಪ್ರೈವೇಟ್ ಕಾಲೇಜುಗಳನ್ನು ನೋಡ್ತಾ ಹೋಗೋದಾದ್ರೆ, ಅನುದಾನ ರಹಿತ ಪ್ರೈವೇಟ್ ಕಾಲೇಜುಗಳು. ಸೊ ಇಲ್ಲಿರುವಂತಹ ಇಂಟೇಕ್ಗಳನ್ನು ಬೆಂಗಳೂರು ಸೌತ್ನಲ್ಲಿ ನಾವು ಒಟ್ಟು ನಾಲ್ಕು ನೋಡ್ತಾ ಇದ್ದೀವಿ. ಬೆಂಗಳೂರು ರೂರಲ್ನಲ್ಲಿ ಯಾವುದೂ ಇಲ್ಲ. ಅದರ ಜೊತೆಗೆ ರಾಮನಗರದಲ್ಲಿ ಒಂದಿದೆ, ಚಿಕ್ಕಬಳ್ಳಾಪುರದಲ್ಲಿ ಎರಡಿದಾವೆ. ಕೋಲಾರದಲ್ಲಿ ನಾವು ಗಮನಿಸ್ತಾ ಹೋದ್ವಿ ಅಂದರೆ ಇಲ್ಲಿ ಒಟ್ಟು ನಮಗೆ ಐದು ಕಾಲೇಜುಗಳಿದಾವೆ. ಐದು, ಆರು, ಏಳು ಕಾಲೇಜುಗಳಿದಾವೆ. ಕೋಲಾರದಲ್ಲಿ ಒಟ್ಟು ಏಳು ಕಾಲೇಜುಗಳನ್ನು ನಾವು ಗಮನಿಸ್ತಾ ಇದ್ವಿ. ಇನ್ನು ಚಿತ್ರದುರ್ಗದಲ್ಲಿ ಒಂದಿದೆ, ದಾವಣಗೆರೆನಲ್ಲಿ ಒಂದಿದೆ, ಶಿವಮೊಗ್ಗದಲ್ಲಿ ಕೂಡ ಒಂದಿದೆ. ಜುಬೇದಾ ಮಹಿಳಾ ಡಿ.ಎಡ್ ಕಾಲೇಜು ಅನ್ನುವಂಥದ್ದು ಉರ್ದು ಮಾಧ್ಯಮದಲ್ಲಿ. ತುಮಕೂರು, ಮಧುಗಿರಿ, ಮೈಸೂರು, ಕೊಡಗು, ಮಂಡ್ಯ, ಹಾಸನ, ಚಿಕ್ಕಮಗಳೂರಿನಲ್ಲಿ ಯಾವುದೇ ಪ್ರೈವೇಟ್ ಡಿ.ಎಡ್ ಕಾಲೇಜುಗಳು ಲಭ್ಯವಿಲ್ಲ. ಚಾಮರಾಜನಗರದಲ್ಲಿ ಒಟ್ಟು ಮೂರು ಪ್ರೈವೇಟ್ ಡಿ.ಎಡ್ ಕಾಲೇಜುಗಳಿದ್ದಾವೆ ಅನ್ನೋದನ್ನು ಗಮನಿಸ್ತಾ ಇದ್ವಿ. ದಕ್ಷಿಣ ಕನ್ನಡದಲ್ಲಿ ಅಗೇನ್ ನಮಗೆ ಒಟ್ಟು ಆರು ಕಾಲೇಜುಗಳು ಗಮನಿಸ್ತಾ ಇದ್ವಿ. ಉಡುಪಿನಲ್ಲೂ ಕೂಡ ಎರಡಿದಾವೆ. ಬೆಳಗಾವಿನಲ್ಲಿ ಎರಡು, ಚಿಕ್ಕೋಡಿನಲ್ಲಿ ಮೂರು ಪ್ರೈವೇಟ್ ಡಿ.ಎಡ್ ಕಾಲೇಜುಗಳನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಬಾಗಲಕೋಟೆನಲ್ಲೂ ಕೂಡ ಒಂದು ಕಾಲೇಜ್ ಇರುವಂಥದ್ದನ್ನು ಗಮನಿಸ್ತಾ ಇದ್ವಿ. ವಿಜಯಪುರದಲ್ಲಿ ನೋಡ್ತಾ ಹೋಗೋದಾದ್ರೆ ಒಟ್ಟು ಐದು ಕಾಲೇಜುಗಳು ಈ ಪ್ರೈವೇಟ್ ಡಿ.ಎಡ್ ಕಾಲೇಜ್ನ ಇರುವಂಥದ್ದು. ಎಲ್ಲವುಗಳು ಕೂಡ ಕನ್ನಡ ಮಾಧ್ಯಮದಲ್ಲಿದೆ. ಬಿಜಾಪುರದಲ್ಲಿರುವಂತಹ ಈ the Tipu Shahid Urdu ಶಿಕ್ಷಕರ ತರಬೇತಿ ಕೇಂದ್ರ ಮಾತ್ರ ಉರ್ದು ಮಾಧ್ಯಮದಲ್ಲಿ ಇರುವಂಥದ್ದು. ಇನ್ನು ಧಾರವಾಡದಲ್ಲಿ ಯಾವುದೇ ಪ್ರೈವೇಟ್ ಡಿ.ಎಡ್ ಕಾಲೇಜುಗಳಿಲ್ಲ. ಗದಗದಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಗದಗದಲ್ಲಿ ಒಟ್ಟು ಐದು ಡಿ.ಎಡ್ ಕಾಲೇಜುಗಳು ಪ್ರೈವೇಟ್ ವ್ಯಾಪ್ತಿನಲ್ಲಿ ಇರುವಂಥದ್ದು. ಎಲ್ಲವುಗಳು ಕೂಡ ಕನ್ನಡ ಮಾಧ್ಯಮದಲ್ಲೇ ಇರುವಂಥದ್ದು. ಉತ್ತರ ಕನ್ನಡದಲ್ಲೂ ಕೂಡ ಒಂದು ಪ್ರೈವೇಟ್ ಡಿ.ಎಡ್ ಕಾಲೇಜ್ ಇದೆ. ಹಾಗೆ ಟೋಟಲ್ 50 ಇಂಟೇಕ್ ಅನ್ನ ನಾವು ಗಮನಿಸ್ತಾ ಇದ್ವಿ. ವಿಶೇಷವಾಗಿ ಕಲಬುರಗಿನಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಕಲಬುರಗಿನಲ್ಲಿ ಸುಮಾರು ಕಾಲೇಜ್ ಇದೆ. ನ್ಯಾಷನಲ್ ಡಿ.ಎಡ್ ಕಾಲೇಜ್ ಸೈಯದ್ ನದೀಮ್, ಹಾಗೆ ಡೆಕ್ಕನ್ ಡಿ.ಎಡ್ ಕಾಲೇಜ್ ಸೌದಾಗರ್, ಅಲ್ ನಜರ್, ಓಂ ಸಾಯಿ ಡಿ.ಎಡ್ ಕಾಲೇಜ್, ಮಹಾಯೋಗಿನಿ ಮಾತಾ ಮಾನೀಶ್ವರಿ ಮಾಣಿಕೇಶ್ವರಿ ಡಿ.ಎಡ್ ಕಾಲೇಜ್, ಓಂ ಶಂಕರ್ ಡಿ.ಎಡ್ ಕಾಲೇಜ್, ಆಸಿಯಾ ಡೆಫೋಡಿಲ್ಸ್ ಇದೆ, ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಇದೆ, ಮುರುಘರಾಜೇಂದ್ರ ಡಿ.ಎಡ್ ಕಾಲೇಜ್ ಇದೆ. ಸುಮಾರು ಕಾಲೇಜುಗಳು ಇರುವಂಥದ್ದನ್ನು ನಾವು ಗಮನಿಸಿದ್ರೆ ಸುಮಾರು ಒಂದು 10ರಿಂದ 12 ಇದ್ದಾವೆ. So maximum number of private D.Ed colleges ಇರೋದು ಎಲ್ಲಿ ಅಂದರೆ ಕಲಬುರಗಿ ಬಿಟ್ಟರೆ ಬೆಂಗಳೂರಿನಲ್ಲಿ ಮಾತ್ರ. ಯಾದಗಿರಿನಲ್ಲೂ ಕೂಡ ನಾವು ಮೂರು ಕಾಲೇಜುಗಳನ್ನು ನೋಡ್ತಾ ಇದ್ದೀವಿ. ಇನ್ನು ಬಳ್ಳಾರಿನಲ್ಲಿ ನೋಡ್ತಾ ಹೋಗೋದಾದ್ರೆ ನಾಲ್ಕು ಒಟ್ಟು ಪ್ರೈವೇಟ್ ಡಿ.ಎಡ್ ಕಾಲೇಜುಗಳನ್ನು ನೋಡ್ತಾ ಇದ್ದೀವಿ. ಸೊ ಬೀದರ್ನಲ್ಲೂ ಕೂಡ ಸಾಕಷ್ಟು ಕಾಲೇಜುಗಳಿದ್ದಾವೆ. ಒಟ್ಟು ಆರು ಕಾಲೇಜುಗಳನ್ನು ನಾವು ನೋಡ್ತಾ ಇದ್ವಿ. ಯರಮರಸ್ನಲ್ಲಿ ಒಟ್ಟು ನಾವು ಏಳು ಕಾಲೇಜುಗಳನ್ನು ನೋಡ್ತಾ ಇದ್ದೀವಿ. ಏಳು, ಎಂಟು, ಒಂಬತ್ತು, 10 ಇದ್ದಾವೆ. 10 ಕಾಲೇಜುಗಳನ್ನು ನಾವು ನೋಡ್ತಾ ಇರುವಂಥದ್ದು. ಅಂದರೆ ಇದು ರಾಯಚೂರು ವ್ಯಾಪ್ತಿಗೆ ಬರುವಂಥದ್ದು. ಯರಮರಸ್ ಅನ್ನುವಂಥದ್ದು ರಾಯಚೂರು, ಸಿಂಧನೂರು ಆ ವ್ಯಾಪ್ತಿಗೆ ಸಂಬಂಧಪಟ್ಟಂಥದ್ದು. ಸೊ ಇಲ್ಲೂ ಕೂಡ ಮ್ಯಾಕ್ಸಿಮಮ್ ನಂಬರ್ ಆಫ್ ಕಾಲೇಜಸ್ಗಳು ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಆದ್ಮೇಲೆ ಇದು ಕರ್ನಾಟಕದಲ್ಲಿರುವಂತಹ ಎಲ್ಲ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಡಿ.ಎಡ್, DPEd ಕಾಲೇಜುಗಳ ಮಾಹಿತಿಯಾಗಿತ್ತು. ಸೊ ಇಲ್ಲಿ ನಾನು ಜಸ್ಟ್ ನಿಮಗೊಂದು ಬ್ರೀಫ್ ಕೊಟ್ಟಿದ್ದೀನಿ. ಇದರ PDF ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆರಾಮಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ವಿವರವಾಗಿ ನೋಡಿ. ನಿಮ್ಮ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಯಾವ ಕಾಲೇಜುಗಳಿದ್ದಾವೆ, ಎಷ್ಟು ಕಾಲೇಜುಗಳಿದ್ದಾವೆ, ಎಲ್ಲಿ ಅಡ್ಮಿಷನ್ ತಗೊಳ್ಬೇಕು ಅನ್ನುವಂಥ ಡೆಸಿಷನನ್ನು ನೀವು ಆರಾಮಾಗಿ ಕೂತ್ಕೊಂಡು ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಆರಾಮಾಗಿ PDF ಅನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಈ ಒಂದು ಏನು ಡೆಸಿಷನ್ ಅನ್ನು ತಗೊಳ್ಬಹುದು. ಅಥವಾ ಲಭ್ಯವಿರುವ ಕಾಲೇಜುಗಳ ಸೀಟ್ ಬಗ್ಗೆ ಇರಬಹುದು ಅಥವಾ ಫೀಸ್ ಬಗ್ಗೆ ಇರ್ಬೋದು, ನೀವು ಎನ್ಕ್ವೈರಿ ಕೂಡ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. Because ಅವರ ಇಮೇಲ್ ID ಇರ್ಬೋದು, ಮೊಬೈಲ್ ನಂಬರ್ಗಳನ್ನು ಕೂಡ ಇಲ್ಲಿ ಅವರು ಪ್ರೊವೈಡ್ ಮಾಡಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಇದಾಗಿತ್ತು ಕರ್ನಾಟಕದಲ್ಲಿರುವ ಎಲ್ಲ ಡಿ.ಎಡ್ ಕಾಲೇಜುಗಳ ಮಾಹಿತಿ. ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋ ಎಂಡಪ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.